ಹಲೋ ಫ್ರೆಂಡ್ಸ್, ನನ್ನ ಮತ್ತೊಂದು ದಿನಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. Welcome back to Divya Lucky YouTube channel. ನಾನು ನಿಮ್ಮ ಪ್ರೀತಿಯ ದಿವ್ಯಾ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ಮನೆಯನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ಇವತ್ತು ಹನುಮ ಜಯಂತಿ. ಬೇಗನೆ ಎದ್ದು ಪೂಜೆನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಮನೆಯನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಕಿಚನ್ನ ರಾತ್ರಿನೇ ಕ್ಲೀನ್ ಮಾಡಿಟ್ಕೊಂಡಿರ್ತೀನಿ. ಅದರಲ್ಲೂ ಜಿರಳೆ ಅದು ಇದು ಹುಳಗಳೆಲ್ಲ ಓಡಾಡಿರ್ತವೆ ಅಂತ ಹೇಳಿ ಲಿಕ್ವಿಡ್ನ ಹಾಕ್ಕೊಂಡು ಮತ್ತೊಂದು ಸರಿ ಕ್ಲೀನ್ ಮಾಡಿಕೊಂಡು ಇವಾಗ ಕಸನೆಲ್ಲ ಗುಡಿಸಿ ನೆಲನೆಲ್ಲ ಒರೆಸ್ಕೊತಾ ಇದ್ದೀನಿ. ಇವತ್ತು ಹನುಮ ಜಯಂತಿ ಆಗಿರೋದ್ರಿಂದ ಹನುಮಾನ್ ಚಾಲೀಸ್ ಕೇಳಿದ್ರೆ ಒಳ್ಳೆಯದು ಅಂತ ಗೊತ್ತಾಯಿತು. ಸೊ ಹಾಗಾಗಿ ನಾನು ಬೆಳಗ್ಗೆನೆ ಹನುಮಾನ್ ಚಾಲೀಸ್ನ ಪ್ಲೇ ಮಾಡಿ ಕೇಳ್ತಾ ಇದ್ದೀವಿ. ಇವತ್ತು ಮೋಹನ್ ಅವರೇ ಪೂಜೆನೆಲ್ಲ ಮಾಡ್ತೀನಿ ಅಂತ ಹೇಳಿದರು. ಇವತ್ತು ಆಫೀಸ್ ಇತ್ತು, ಸೊ ಹಾಗಾಗಿ ನಾನೇ ಪೂಜೆ ಮಾಡಿ ಹೋಗ್ತೀನಿ ಬಿಡು ಅಂತ ಹೇಳಿದ್ರು. ಅವರೇ ಪೂಜೆ ಮಾಡಿ ಹೋಗ್ತಾ ಇದ್ದಾರೆ. ಸೊ ಇನ್ನೂ ನಮ್ಮ ಕಿಶನ್ ಮಲ್ಕೊಂಡಿದ್ದ. ಅವರಪ್ಪ ಪೂಜೆ ಮಾಡೋ ಸೌಂಡ್ಗೆ ಎದ್ಬಿಟ್ಟ. ಎದ್ದು ಬಂದು ಅಳ್ತಾನೆ ಅಂತ ತಿಳ್ಕೊಂಡಿದ್ದೆ, ಅಳ್ತಾ ಇರಲಿಲ್ಲ, ಸುಮ್ಮನೆ ನಿಂತಿದ್ದ. ಏನಿವತ್ತು ಇಷ್ಟು ಬೇಗ ಎದ್ದು ಪೂಜೆನೆಲ್ಲ ಮಾಡ್ತಾ ಇದ್ದಾರಲ್ಲ ಅಂತ ಅವನು ಯೋಚನೆ ಮಾಡ್ತಿದ್ದ ಅಂತ ಕಾಣಿಸುತ್ತೆ. ಸೊ ಯಾವಾಗಲೂ ಎದ್ದಿದ ತಕ್ಷಣ ಹೋಗಿ ದೇವ್ರ ಮನೆಗೆ ಕೈ ಮುಗಿಯೋದೊಂದು ಅಭ್ಯಾಸ ಮಾಡ್ಕೊಂಡಿದ್ದಾನೆ. ಸೊ ಇದೆಲ್ಲ ಆದಮೇಲೆ ಮೋಹನ್ ಅವರು ಸಹ ಪೂಜೆನ ಮಾಡ್ಕೊತಾಯಿದ್ರು. ಆಲ್ಮೋಸ್ಟ್ ಎಲ್ಲ ಸ್ಯಾಟರ್ಡೇದು ರಜೆ ಇರ್ತಿತ್ತು, ಬಟ್ ಈ ಸ್ಯಾಟರ್ಡೆ ಅವ್ರಿಗೆ ರಜೆ ಇರಲಿಲ್ಲ. ಸೊ ಹಾಗಾಗಿ ಪೂಜೆನೆಲ್ಲ ಮುಗಿಸ್ಕೊಂಡು ಹೊರಡ್ತೀನಿ ಅಂತ ಹೇಳ್ತಾಯಿದ್ರು. ಅಷ್ಟೊತ್ತಿಗೆ ನಾನು ಟೀ ಮಾಡ್ಕೊಂಡು ಕೊಟ್ಬಿಡ್ತೀನಿ ರೀ, ಇನ್ನೇನು ಹೊರಡ್ತೀರಲ್ಲ ಅಂತ ಹೇಳಿ ಟೀನ ಮಾಡ್ಕೊಡ್ತಾ ಇದ್ದೀನಿ. ನನಗಂತೂ ಮಾರ್ನಿಂಗ್ ಟೈಮ್ ಟೀ ಮತ್ತು ಕಾಫಿ ಕುಡಿಯೋದಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಂಗಂತ ಕುಡಿಯೋದೇ ಇಲ್ಲ ಅಂತಲ್ಲ. ಸಂಡೇ ಟೈಮ್ ಇವ್ರಿಗೇನಾದರೂ ಹಾಲಿಡೇ ಇದ್ದಾಗ ನಾನೊಬ್ಬನೇ ಟೀ ಕುಡಿತಾ ಇದ್ದೀನಿ, ನೀನು ಒಂದು ಕಪ್ ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳಿದಾಗ ಅವ್ರ ಜೊತೆ ಮಾತಾಡಿಕೊಂಡು ಒಂದು ಕಪ್ ಕಾಫಿ ಕುಡಿತೀನಿ. ಆಲ್ಮೋಸ್ಟ್ ಮಾರ್ನಿಂಗ್ ಟೈಮ್ ಕುಡಿಯೋದನ್ನು ಅವಾಯ್ಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಇವ್ರಿಗೆ ಅಂತ ಹೇಳಿ ಟೀ ಎಲ್ಲ ರೆಡಿ ಮಾಡಿದ್ದಾಯಿತು. ಅಷ್ಟರಲ್ಲಿ ಕಿಶನ್ ನನಗೂ ಬೇಕು ಅಂತ ಅಳ್ತಾ ಇದ್ದ. ನಿನಗೆ ಹಾಲು ಕಾಯಿಸ್ಕೊಡ್ತೀನಿ ಸುಮ್ಮನೆ ಇರು ಅಂತ ಹೇಳಿ ನಮ್ಮ ಯಜಮಾನ್ರಿಗೊಂದು ಕಪ್ ಟೀ ಕೊಟ್ಟು ಇವಾಗ ಹೊರಗಡೆ ಬಂದರೆ ಸೂರ್ಯದೇವ ಬಂದಿದ್ದರು. ಸೊ ಅವ್ರಿಗೊಂದು ಗುಡ್ ಮಾರ್ನಿಂಗ್ ಹೇಳಿದ್ದಾಯಿತು. ಇನ್ನು ಮೋಹನ್ ಅವ್ರಿಗೆ ಟೈಮ್ ಆಯಿತು ಅಂತೇಳಿ ಅವರು ಸಹ ಹೊರಡ್ತಾ ಇದ್ದಾರೆ. ಕಂಪ್ನಿ ಯೂನಿಫಾರ್ಮ್ ಹಾಕಿದಾಗ ಅಷ್ಟೊಂದು ಹಠ ಮಾಡೋದಿಲ್ಲ, ಪಾಪ ಡ್ಯೂಟಿಗೆ ಹೋಗ್ತಿದ್ದಾರೆ ಅಂತ ಸುಮ್ಮನಾಗ್ತಾನೆ. ಇವತ್ತು ಕಂಪ್ನಿ ಟೀ ಶರ್ಟ್ ಮತ್ತು ಜೀನ್ಸ್ ಹಾಕಿರೋದ್ರಿಂದ ಸ್ವಲ್ಪ ಹಠ ಮಾಡ್ತಿದ್ದ, ಎಲ್ಲೋ ಹೋಗ್ತಾ ಇದ್ದಾರೆ ನಾನು ಬಿಟ್ಟು ಅಂತ. ಸೊ ಅವನ ಸಮಾಧಾನ ಮಾಡೋದಕ್ಕೆ ಎಷ್ಟು ಟ್ರೈ ಮಾಡಿದ್ರು ಅವ್ನು ಸಮಾಧಾನನೇ ಆಗ್ತಿಲ್ಲ. ಸರಿ ಬಾ ಕರ್ಕೊಂಡು ಬಾ ಕೆಳಗಡೆ ಅಂತ ಹೇಳಿದ್ರು. ಸೊ ಹಾಗಾಗಿ ಕೆಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀನು ಬಾ ನೀನು ಬಾ ಅಂತ ಅಳ್ತಾ ಇದ್ದ. ಅಪ್ಪ ದೇವರೇ, ಒಂದೊಂದು ಸರಿ ಇವನ್ನ ಸಮಾಧಾನ ಮಾಡೋದಕ್ಕೆ ನನ್ನ ಕೈಲಂತೂ ಆಗೋದಿಲ್ಲ, ಅಷ್ಟು ಅಳ್ತಾ ಇರ್ತಾನೆ. ಮನೇಲಿ ಇರೋದು ನಾನು ಒಬ್ಬಳೇ, ಇವ್ನ ಹೆಂಗೆ ಕಂಟ್ರೋಲ್ ಮಾಡೋದು ಅಂತಲೇ ಗೊತ್ತಾಗೋದಿಲ್ಲ. ಮನೆ ತುಂಬ ಜನ ಇದ್ದಾಗ ಅಷ್ಟೊಂದು ಖುಷಿ ಖುಷಿಯಾಗಿ ಆಟಾಡ್ತಿರ್ತಾನೆ. ಮನೆಯಿಂದ ಯಾರಾದರೂ ಒಬ್ಬರು ಹೊರಗಡೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಾಕು, ಹಿಂದೆನೇ ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಈಗ ನೋಡಿ ನನ್ನ ಕರಿತಾ ಇದ್ದೇನೆ, ಬಾ ಹೋಗೋಣ ಅಂತ. ಅವರಪ್ಪ ಎತ್ಕೊಬಾ ಟೈಮ್ ಆಯಿತು ಅಂತ ಹೇಳಿದ್ರು. ಸೊ ಅವನ್ನ ಕರ್ಕೊಂಡು ಬರೋಷ್ಟರಲ್ಲಿ ಸುಸ್ತಾಯಿತು ನನಗೆ. ಸೊ ಇದನ್ನ ಮೋಹನ್ ಅವ್ರಿಗೊಂದು ಬಾಯ್ ಮಾಡಿ ಅವ್ರನ್ನ ಕಂಪ್ನಿಗೆ ಕಳಿಸಿ ಇನ್ನು ನಮ್ಮ ಬಾಕಿ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ಬೇಕೀಗ. ನಾನು ಕೃಷ್ಣ ಇಬ್ಬರು ಇನ್ನೂ ಫ್ರೆಶ್ ಅಪ್ ಆಗಿರಲಿಲ್ಲ. ಸೊ ಹಾಗಾಗಿ ಬ್ರಷ್ ಮಾಡಿ ಫೇಸ್ ವಾಶ್ ಮಾಡೋಣ ಅಂತ ಹೇಳಿ ಫೇಸ್ ವಾಶ್ನ ಮಾಡ್ಕೊತಾ ಇದ್ದೀವಿ.
ಸೊ ಇದೆಲ್ಲ ಆದಮೇಲೆ ನಾನು ಸ್ವಲ್ಪ ಸ್ಕಿನ್ ಕೇರ್ನ ಮಾಡ್ಕೊಂಡ್ಬಿಡ್ತೀನಿ ಮಾರ್ನಿಂಗ್ ಟೈಮೇ. ಸೊ ನಾನೀಗ ಇಲ್ಲಿ ಐಸ್ ಕ್ಯೂಬ್ನ ತೊಗೊಂಡಿದ್ದೀನಿ. ಐಸ್ ಕ್ಯೂಬ್ಸ್ನ ಈ ಥರ ಒಂದು ಕಾಟನ್ ಬಟ್ಟೆಗೆ, ಅಂದರೆ ಕಲರ್ ಬಟ್ಟೆಗಳನ್ನೆಲ್ಲ ತೊಗೊಳೋದಕ್ಕೆ ಹೋಗಬೇಡಿ, ಫೇಸ್ ಮೇಲೆ ಕಲರ್ಸ್ ಎಲ್ಲ ಇಳ್ದೋಗೋ ಚಾನ್ಸಸ್ ಇರುತ್ತೆ. ಸೊ ಯಾವುದಾದ್ರೂ ವೈಟ್ ಕಲರ್ ಕ್ಲಾತ್ ಇದ್ದರೆ ತೊಗೊಳ್ಳಿ ಕಾಟನ್ದು. ಅದರೊಳಗಡೆ ನಾನಿಲ್ಲಿ ಐಸ್ ಕ್ಯೂಬ್ನ ಹಾಕ್ಕೊಂಡು ಈ ಥರ ಮಸಾಜ್ನ ಮಾಡ್ಕೊತಾ ಇದ್ದೀನಿ. ಈ ಥರ ಮಸಾಜ್ ಮಾಡೋದ್ರಿಂದ ಆದಷ್ಟು ಪಿಂಪಲ್ಸ್ ಆಗೋದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದನ್ನು ನಾನು ಕೇಳ್ಪಟ್ಟಿದ್ದೆ. ಸೊ ಅದಕ್ಕೋಸ್ಕರ ನಾನು ಇವಾಗ ಮಾರ್ನಿಂಗ್ ಎದ್ದಿದ ತಕ್ಷಣ ಐಸ್ ಕ್ಯೂಬಲ್ಲಿ ಫೇಸ್ಗೆಲ್ಲ ಮಸಾಜ್ನ ಮಾಡ್ಕೊತೀನಿ. ಜಾಸ್ತಿ ಉಜ್ಜೋದಕ್ಕೆಲ್ಲ ಹೋಗಬೇಡಿ, ಸುಮ್ಮನೆ ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ಳಿ ಸಾಕು. ನೆಕ್ಸ್ಟ್ ಇವಾಗ ನಾನು ಒಂದು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಇದಂತೂ ನನ್ನ ಸ್ಕಿನ್ಗೆ ತುಂಬ ಚೆನ್ನಾಗಿ ಸೂಟ್ ಆಗಿದೆ. ಫಸ್ಟ್ ಕೊಟ್ಟಿದ್ದು ಅಷ್ಟೊಂದು ಸೂಟ್ ಆಗಿರಲಿಲ್ಲ, ಸ್ವಲ್ಪ ರಫ್ ಆಗಿತ್ತು ಫೇಸು. ಇದು ಕೊಟ್ಟಾದಮೇಲೆ ಸ್ವಲ್ಪ ಸಾಫ್ಟ್ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇದನ್ನೆಲ್ಲ ಹಚ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಸಾಜ್ನ ಮಾಡ್ಕೊಬೇಕು. ಈ ಥರ ಮಸಾಜ್ ಮಾಡೋದ್ರಿಂದ ಫೇಸ್ಗೆ ನಮ್ಮ ಸ್ಕಿನ್ಗೆ ಅಬ್ಸರ್ವ್ ಆಗುತ್ತೆ. ಸೊ ಹಾಗಾಗಿ ಇನ್ನು ನಮ್ಮ ಕೃಷ್ಣ ಅಂತೂ ತುಂಬಾ ಬೇಜಾರಾಗಿ ಮಲ್ಕೊಳ್ಳೋದು ಮತ್ತು ಅಲ್ಲಿ ಇಲ್ಲಿ ಓಡಾಡೋದು ಇದನ್ನೇ ಮಾಡ್ತಿದ್ದ. ಸೊ ಇದೆಲ್ಲ ಆದಮೇಲೆ ನನ್ನ ನೆಕ್ಸ್ಟ್ ಸ್ಟೆಪ್ ಬಂದು ಒಂದು ಗ್ಲಾಸ್ ಬೆಚ್ಚಗಿರೋ ನೀರು ಕುಡಿತೀನಿ. ಮಾರ್ನಿಂಗ್ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ನೀರು ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದರಲ್ಲೂ ಬಿಫೋರ್ ಬ್ರಷ್ ನೀರು ಕುಡಿಯೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ನನಗೆ ಅಷ್ಟು ಕಂಫರ್ಟಬಲ್ ಇರೋಲ್ಲ, ನನಗೇನೋ ಒಂಥರ ಅಷ್ಟು ಇಷ್ಟ ಆಗೋದಿಲ್ಲ ಮಾರ್ನಿಂಗ್ ಬಿಫೋರ್ ಬ್ರಷ್ ನೀರನ್ನ ಕುಡಿಯೋದಕ್ಕೆ. ಅದಕ್ಕೋಸ್ಕರ ನಾನು ಆಫ್ಟರ್ ಬ್ರಷ್ ಒಂದು ಗ್ಲಾಸ್ ಬೆಚ್ಚಗಿರೋ ನೀರನ್ನ ಕುಡಿತೀನಿ. ಅದರಲ್ಲೂ ಒಂದು ಸ್ಪೂನ್ ತುಪ್ಪ ಹಾಕೊಂಡು ಕುಡಿದ್ರೆ ಇನ್ನೂ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಅವಾಗವಾಗ ಈ ಥರದ್ದೆಲ್ಲ ಟ್ರೈ ಮಾಡ್ತಿರ್ತೀನಿ. ಒಂದೊಂದು ಸರಿ ಲೆಮನ್ ವಾಟರ್ನು ಸಹ ಕುಡಿತಾ ಇರ್ತೀನಿ, ಒಂದೊಂದು ಸರಿ ಜೀರಾ ವಾಟರ್ ಕುಡಿತೀನಿ, ಹಾಗೆ ದ್ರಾಕ್ಷಿ ನೆನೆಸಿಟ್ಟು ಅದನ್ನು ಕುಡಿತೀನಿ. ಇದೆಲ್ಲ ಆದಮೇಲೆ ಕಿಶನ್ ಜೊತೆ ಸ್ವಲ್ಪ ಹೊತ್ತು ಹರಟೆ ಹೊಡೆದಿದ್ದಾದಮೇಲೆ ಅವನಿಗೆ ಒಂದು ಗ್ಲಾಸ್ ಹಾಲನ್ನ ಕಾಯಿಸ್ಕೊಟ್ಟಿದ್ದೆ. ಇವತ್ತಂತೂ ತುಂಬ ರಿಲ್ಯಾಕ್ಸ್ ಆಗಿ ಹೋಯಿತು ಅಂತಲೇ ಹೇಳ್ಬೋದು ದಿನ. ಏಕೆಂದರೆ ಬೆಳಗ್ಗೆನೇ ಎಲ್ಲ ಕೆಲಸನೂ ಆಗಿತ್ತು, ಪೂಜೆ ಆಗಿತ್ತು, ಮನೆ ಕೆಲಸ ಆಲ್ಮೋಸ್ಟ್ ಎಲ್ಲ ಮುಗ್ದಿತ್ತು. ಸೊ ಅವನಿಗೊಂದು ಗ್ಲಾಸ್ ಹಾಲನ್ನ ಕುಡ್ಸೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ಇವನಿಗೆ ಹಾಲು ಕುಡಿಸ್ಬೇಕು ಅಂದರೆ ಅದೊಂದು ದೊಡ್ಡ ಸರ್ಕಸ್ ಅಂತಲೇ ಹೇಳ್ಬೋದು. ನನ್ನೊಬ್ಳಿಗೆ ಅಂತಲ್ಲ, ಎಲ್ಲ ತಾಯಂದ್ರಿಗೂ ಅಷ್ಟೇ. ಮಕ್ಕಳಿಗೆ ಹೊಟ್ಟೆ ತುಂಬಿಸ್ಬೇಕು ಅಂದರೆ ನಾವೇನೇನೆಲ್ಲ ಸರ್ಕಸ್ ಮಾಡಬೇಕಲ್ವ. ಮೊನ್ನೆ ವ್ಯಾಕ್ಸಿನೇಷನ್ ಹಾಕ್ಸೋಕ್ಕೆ ಅಂತ ಹೋಗಿದ್ವಲ್ಲ, ಆವಾಗ ವೆಯ್ಟ್ ಚೆಕ್ ಮಾಡಿದ್ರು, ತುಂಬಾ ಲೋ ಇತ್ತು ವೆಯ್ಟು. ಸೊ ಅದಕ್ಕೋಸ್ಕರ ಅವರೊಂದು ಪೌಡರ್ನ ಬರ್ಕೊಟ್ಟಿದ್ರು, ಅದನ್ನೇ ಹಾಕ್ತಾಯಿದ್ದೀನಿ. ಮೊದಲೆಲ್ಲ ಬೋರ್ಮಿಟಾ ಹಾಗೆ ಒಂದು ಬಾದಾಮ್ ಪೌಡ್ರನ್ನ ಹಾಕಿ ಕುಡಿಸ್ತಿದ್ದೆ. ಇವಾಗ ಈ ಪೌಡರ್ನ ಕೊಟ್ಟಿದ್ದಾರೆ. ಇವಾಗ ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸುತ್ತೆ ನನಗೆ. ಬೇರೆಯವ್ರು ನೋಡಿದಾಗ ಗೊತ್ತಾಗುತ್ತೆ, ನಮಗೇನು ದಿನ ನೋಡ್ತೀವಲ್ಲ ಅಷ್ಟು ಗೊತ್ತಾಗೋದಿಲ್ಲ. ಇದು ಫ್ಲೇವರ್ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಪಾಪ ಅವನಿಗೆ ಕುಡಿಯೋದಕ್ಕೆ ಅಷ್ಟು ಇಷ್ಟ ಆಗ್ತಿಲ್ಲ, ಆದರೂ ಏನಾದರೂ ಮಾಡಿ ಕುಡಿಸ್ಬೇಕು ಅಂತ ಹೇಳಿ ಕುಡಿಸ್ತಾ ಇದ್ದೀನಿ. ಇನ್ನು ನನ್ನ ಮಕ್ಳಿಗಂತೂ ಎಷ್ಟೇ ತಿನ್ಸಿದ್ರು ಏನೇ ತಿನ್ಸಿದ್ರು ಅವರಂತೂ ದಪ್ಪ ಆಗೋದಿಲ್ಲ. ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಸೊ ಯಾಕೆಂದರೆ ಯಾವಾಗಲೂ ತುಂಬಾ ಆ್ಯಕ್ಟಿವ್ ಆಗಿರ್ತಾರೆ ಅವರು, ಅದಕ್ಕೋಸ್ಕರ ದಪ್ಪ ಆಗಲ್ಲ ಅಂತ ನಾನು ಅನ್ಕೊತೀನಿ. ಇದೆಲ್ಲ ಆದಮೇಲೆ ಇವನಿಗೆ ಉಪ್ಪಿಟ್ಟು ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವನೊಬ್ಬನಿಗೆ ಮಾಡ್ಕೊತಾ ಇದ್ದೀನಿ.
ನಾನು ಚಪಾತಿ ಮಾಡ್ಕೊಳ್ಳೋಣ ಅಂತೇಳಿ ಸುಮ್ಮನಾಗಿದೆ. ಯಾವಾಗಲೂ ಇವನಿಗೂ ಅದನ್ನೇ ಕೊಟ್ಟರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಇವನಿಗೆ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಇನ್ನು ಉಪ್ಪಿಟ್ಟು ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ, ಆದರೆ ಮಕ್ಳಿಗೆ ಮಾಡಬೇಕಾದ್ರೆ ಕಡಲೆಬೇಳೆ ಕಡಲೆ ಬೀಜನ ಹಾಕೋದಕ್ಕೆ ಹೋಗಬೇಡಿ. ನಾನಂತೂ ಹಾಕೋದಿಲ್ಲ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದು ನಿಮ್ಮ ಮಕ್ಕಳು ತಿಂತಾರೆ ಅನ್ನೋದಿದ್ರೆ ಹಾಕ್ಕೊಳ್ಳಿ. ನಾನಿಲ್ಲಿ ಮಾಮೂಲಿ ಎಣ್ಣೆ, ಸಾಸಿವೆ, ಈರುಳ್ಳಿ ಹಾಗೆ ಬೀನ್ಸ್ನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟ್ನ ತುರಿದಿಟ್ಕೊಂಡು ಸ್ವಲ್ಪ ಟೊಮೆಟೊನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಫುಲ್ಲು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅವನಿಗೆ ಎಷ್ಟು ಬೇಕೋ ಅಷ್ಟೇ ನೀರನ್ನ ಹಾಕ್ಕೊಂಡು ಒಂದು ಕುದಿ ಬಂದಮೇಲೆ ರವೆ ಹಾಕ್ಕೊಳ್ಳೋದು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ, ಅವನು ತುಂಬ ಇಷ್ಟಪಟ್ಟು ತಿಂತಾನೆ. ಮಕ್ಕಳು ಕೊಡಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕಿ ಕೊಟ್ಟರೆ ಅವ್ರು ಇನ್ನೂ ಚೆನ್ನಾಗಿ ತಿಂತಾರೆ. ಸೊ ಜಾಸ್ತಿ ಗಟ್ಟಿಯಾಗಿ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ತುಂಬಾ ತೆಳುವಾಗಿ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು. ಕೈಗೆ ಎತ್ಕೊಂಡ್ರೆ ಅದು ಬರಬೇಕು, ಅಷ್ಟು ತೆಳಾಗಿದ್ದರೆ ಸಾಕು. ಅವನಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ಉಪ್ಪಿಟ್ಟು ಮತ್ತು ಶಾವಿಗೆ ಉಪ್ಪಿಟ್ಟು, ಇದನ್ನೆಲ್ಲ ಚೆನ್ನಾಗಿ ತಿನ್ಕೋತಾನೆ. ಸೊ ಅದಕ್ಕೋಸ್ಕರ ಅವನಿಗೆ ಅಂತ ಹೇಳಿ ಇವತ್ತು ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ. ನೋಡಿ, ಇಷ್ಟಿದ್ರೆ ಸಾಕು. ಅಂದರೆ ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಇನ್ನೂ ಗಟ್ಟಿಗಾಗ್ಬಿಡುತ್ತೆ. ನಾನು ಅದಕ್ಕೋಸ್ಕರ ಬಿಸಿ ಬಿಸಿ ಇದ್ದಾಗಲೇ ತಿನ್ನಿಸ್ಕೊಂಡ್ಬಿಡ್ತೀನಿ. ಅವನಿಗೆ ಟಿಫನ್ ಎಲ್ಲ ತಿನ್ನಿಸಿದಾದಮೇಲೆ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಇವಾಗ ಅಡುಗೆ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಅಡುಗೆಗೆ ಅಂತೇಳಿ ಬಸ್ಸಾರು ಮಾಡ್ಕೊತಿದ್ದೀನಿ. ಅಂದರೆ ಹರವೆ ಸೊಪ್ಪಿನ ಬಸ್ಸಾರು. ಇದು ಊರಿಂದ ತಂದಿದ್ದ ಸೊಪ್ಪು, ಅಮ್ಮ ಕ್ಲೀನ್ ಮಾಡಿ ಕೊಟ್ಟಿದ್ರು. ಆದರೂ ಎಷ್ಟು ಫ್ರೆಶ್ ಆಗಿತ್ತು ಗೊತ್ತಾ. ಹಾಗೆ ಇವತ್ತು ಅಮ್ಮ ಮತ್ತು ಲಕ್ಷ್ಯ ಇಬ್ಬರು ಬರ್ತೀನಿ ಅಂತ ಹೇಳಿದ್ರಲ್ವ, ಸೊ ಹಾಗಾಗಿ ಇವತ್ತು ಈ ಸೊಪ್ಪನ್ನೆಲ್ಲ ಹಾಕಿ ಬಸ್ಸಾರು ಮಾಡ್ಕೊಂಡು ಬಿಡೋಣ, ಮತ್ತು ವೇಸ್ಟ್ ಆಗಿಬಿಡುತ್ತೆ ಅಂತೇಳಿ ಮಾಡ್ಕೊತಾ ಇದ್ದೀನಿ. ನಾವಿರೋರಿಬ್ಬರು ಸ್ವಲ್ಪ ಸ್ವಲ್ಪನೇ ತಿಂತೀವಿ, ಜಾಸ್ತಿನೇ ಸೊಪ್ಪಿತ್ತು ಅಂತೇಳಿ ಇವತ್ತು ಮಾಡ್ಕೊತಾ ಇದ್ದೀನಿ. ಇನ್ನು ಈ ಅರವೆ ಸೊಪ್ಪಿನಲ್ಲಂತೂ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಅರವೆ ಸೊಪ್ಪಿನಲ್ಲಿರೋ ಕಬ್ಬಿಣಾಂಶ ದೇಹದಲ್ಲಿರೋ ಕೆಂಪು ರಕ್ತ ಕಣಗಳನ್ನ ಉತ್ಪಾದಿಸೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಇದು ಮೂಳೆಗಳ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ. ಮತ್ತು ಇದರಲ್ಲಿ ನಾರಿನಂಶ ಅಂತೂ ತುಂಬಾ ಇರುತ್ತೆ. ಕೊಲೆಸ್ಟ್ರಾಲ್ನು ಸಹ ಇದರಲ್ಲಿ ಕಡಿಮೆ ಮಾಡ್ಕೊಳ್ಬೋದು. ಹಾಗೆ ಇದರಲ್ಲಿ ಕ್ಯಾಲ್ಶಿಯಂ, ಪೊಟ್ಯಾಷಿಯಂ ಮತ್ತು ವಿಟಮಿನ್ ಎ, ಇ, ಸಿ ಎಲ್ಲನೂ ಸಿಗುತ್ತೆ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಈ ಅರವೆ ಸೊಪ್ಪು ನಿಜವಾಗ್ಲೂ ತುಂಬಾ ಹೆಲ್ಪ್ ಮಾಡುತ್ತೆ ನಿಮ್ಮ ಆರೋಗ್ಯಕ್ಕೆ. ಜಾಸ್ತಿ ಇದನ್ನು ನೀವೇನಾದರೂ ಡಯಟ್ ಮಾಡ್ತೀವಿ ಅನ್ನೋದಾದರೆ ಇದನ್ನು ತಗೊಳ್ಬೋದು, ಏಕೆಂದರೆ ಇದ್ರಲ್ಲಿ ನಾರಿನಂಶ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಇನ್ನು ನಮ್ಮ ಹೊಲದಲ್ಲೇ ಬೆಳೆದಿರೋಂಥ ಈ ಥರ ಸೊಪ್ಪುಗಳ್ನ ತಿಂದು ನಮ್ಮ ಆರೋಗ್ಯಗಳನ್ನ ಕಾಪಾಡ್ಕೊಳ್ಬೇಕು. ನಾವು ಡಯಟ್ ಮಾಡ್ತೀವಿ ಅಂತ ಹೇಳಿ ಯಾವುದ್ಯಾವುದೋ ಫ್ಯಾನ್ಸಿ ಫುಡ್ನೆಲ್ಲ ತಿಂದು ದುಡ್ಡನ್ನ ಖರ್ಚು ಮಾಡ್ಕೊಳ್ಳೋದಕ್ಕಿಂತ I think ಈ ಥರ ಸೊಪ್ಪುಗಳನ್ನೆಲ್ಲ ತಿಂದು ಆರೋಗ್ಯನ ಕಾಪಾಡ್ಕೊಳ್ಳೋದೇ ಬೆಟರು. ನಮ್ಮ ಮನೆಯಲ್ಲಿ ಬೇಡ ಅಂದರೂ ನಾನು ಬಿಡೋದಿಲ್ಲ. ಸೊ ಒಂದೊಂದು ಸರಿ ಏನು ಮಾಡೋಕ್ಕಾಗಲ್ಲ, ಮನೆಯಲ್ಲಿ ಹೆಲ್ತ್ ಮಿನಿಸ್ಟ್ರು ಆಗಬೇಕಾಗುತ್ತೆ ಹೋಮ್ ಮಿನಿಸ್ಟ್ರ್ ಜೊತೆಗೆ. ಇನ್ನು ಈ ಸೊಪ್ಪನ್ನ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಅಷ್ಟು ಇಷ್ಟ ಆಗೋಲ್ಲ ಅನ್ನೋದಾದರೆ ಜಸ್ಟ್ ಪಲ್ಯನ ಮಾಡಿಕೊಂಡು ಚಪಾತಿ ಜೊತೆಗೆ ಇಲ್ಲ ರೊಟ್ಟಿ ಜೊತೆಗೆ, ಅಕ್ಕಿ ರೊಟ್ಟಿ ಜೊತೆಗೆ ಇದಕ್ಕೆಲ್ಲ ತಿನ್ಕೊಳ್ಬೋದು. ಈ ಥರ ಬಸ್ಸಾರೇ ಮಾಡಬೇಕು ಅಂತ ಏನಿಲ್ಲ. ಇದೆಲ್ಲ ಆದಮೇಲೆ ಹಾಗಲಕಾಯಿ ಬೇರೆ ಇತ್ತು ಮನೆಯಲ್ಲಿ, ಅಮ್ಮ ಬೇರೆ ಬರ್ತೀನಿ ಅಂತ ಹೇಳಿದ್ರಲ್ವ, ಸೊ ಬಸ್ಸಾರು ಮತ್ತು ರೈಸ್ ಅಷ್ಟೇ ಮಾಡ್ಕೊತಾ ಇದ್ದೆ. ಮುದ್ದೆನ ನೈಟ್ ಮಾಡ್ಕೊಳ್ಳೋಣ ಅಂತೇಳಿ ಸೈಡ್ಸ್ಗೆ ಏನಾದರೂ ಇರಲಿ ಅಂತ ಹೇಳಿ ಹಾಗಲಕಾಯಿ ಚಿಪ್ಸ್ನ ಮಾಡ್ಕೊತಾ ಇದ್ದೀನಿ.
ನಮ್ಮನೆಯಲ್ಲಿ ಆದಷ್ಟು ನಾನು ಏನೇ ಸ್ನ್ಯಾಕ್ಸ್ನ ಮಾಡೋದಾದರೂ ಅದು ಹೆಲ್ದಿಯಾಗೂ ಇರಬೇಕು, ಟೇಸ್ಟಿಯಾಗೂ ಇರಬೇಕು, ಆ ಥರ ಯೋಚನೆ ಮಾಡಿನೇ ಮಾಡ್ಕೊತೀನಿ. ಸೊ ಈ ಹಾಗಲಕಾಯಿ ಚಿಪ್ಸು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕ್ರಿಗಳಲ್ಲಿ ಇಲ್ಲ ಚಿಪ್ಸ್ ಅಂಗಡಿಗಳಲ್ಲಿ ಸಿಗುತ್ತಲ್ವ, ಸೊ ಅದೇ ಥರನೇ ಇರುತ್ತೆ. ನಿಮ್ಮ ಹತ್ರ ಏನಾದರೂ ಚಿಪ್ಸ್ ಮೇಕರ್ ಇದ್ದರೆ ಅದರಲ್ಲೂ ಸಹ ಇದನ್ನು ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ನನ್ನ ಕೈಯಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಥರ ಮಾಡಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ಇದನ್ನು ಒಂದು ಸರಿ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಕೂಡ. ಈಗ ನಾನು ಕಟ್ ಮಾಡ್ಕೊಂಡಿರೋ ಈ ಹಾಗಲಕಾಯಿ ಸ್ಲೈಸಸ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ 1 ಸ್ಪೂನು ಇಲ್ಲಾಂದರೆ 1.5 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏನಕ್ಕಪ್ಪ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅಂದರೆ ಇದರಲ್ಲಿರೋ ಕಹಿ ಅಂಶ ಎಲ್ಲ ಹೋಗಲಿ ಅಂತ ಹೇಳಿ ಅಷ್ಟೇ. ನೀವು ಬೇಕಾದರೆ ಇದರೊಳಗಡೆ ಇರೋ ಬೀಜನೆಲ್ಲ ತೆಗ್ದು ಹಾಕ್ಕೊಳ್ಬೋದು. ನಾನಿಲ್ಲೇನೂ ತೆಗಿತಿಲ್ಲ. ನಾವಿಲ್ಲಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡೋದ್ರಿಂದ ಅಷ್ಟೊಂದೇನು ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಕಹಿ ಅಂಶನೆಲ್ಲ ಹೋಗಲಿ ಅಂತ ಇದಕ್ಕೆ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕೈನಲ್ಲೇ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಮಾಡಿ ಆದಮೇಲೆ 1 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ನೀರನ್ನ ಹಾಕ್ಕೊಂಡು ಒಂದು 15ರಿಂದ ಒಂದು ಅರ್ಧ ಗಂಟೆ ಆದರೂ ಪರವಾಗಿಲ್ಲ, ಅದನ್ನು ಹಾಗೆ ಇಡ್ತೀನಿ. ಇದಾದಮೇಲೆ ನೋಡಿ ಬಸ್ಸಾರಂಗೆ ಎಲ್ಲ ರೆಡಿಯಾಗಿತ್ತು. ಸೊ ವಿಜಿಲ್ ಸಹ ಕೂಗಿತ್ತು. ಇವಾಗ ನಾನು ರುಬ್ಕೊಳ್ಳೋದಕ್ಕೆ ಅಂತ ಹೇಳಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಟೊಮ್ಯಾಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು ಸಾಂಬಾರು ಪುಡಿ, ಕಾಯಿ ತುರಿ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ರುಬ್ಕೊಂಡಿದ್ದಾದಮೇಲೆ ಮಾಮೂಲಿ ಒಗ್ಗರಣೆ ಹಾಕ್ಕೊಳ್ಳೋದು ಅಷ್ಟೇ. ಆಲ್ಮೋಸ್ಟ್ ಎಲ್ರಿಗೂ ಬಸ್ಸಾರು ಗೊತ್ತಿರುತ್ತೆ, ನಾನೇನು ಹೇಳಬೇಕಾಗಿಲ್ಲ. ನಾನಿಲ್ಲಿ ಹೇಳೋದಕ್ಕೆ ಏನು ಹೊಂಟಿದ್ದು ಅಂದರೆ ಅರವೆ ಸೊಪ್ಪಿನಿಂದ ಏನು ಬೆನಿಫಿಟ್ಸ್ ಇದೆ ಅದನ್ನು ತಿಳಿಸ್ಕೊಡೋದಕ್ಕೆ ಅಂತ ನಾನು ನಿಮಗೆ ಹೇಳಿದ್ದಷ್ಟೇ. ಸೊ ಇದೆಲ್ಲ ಆದಮೇಲೆ ನಾನಿಲ್ಲಿ ಒಂದು ಹಾಫ್ ಆ್ಯನ್ ಅವರ್ ಆದಮೇಲೆ ನಾನು ಹಾಗಲಕಾಯಿನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡು ಇದಕ್ಕೆ ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಹಾಗೆ ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಅಂಗಡಿಯಿಂದ ತಂದಿಲ್ಲ, ಮನೆಯಲ್ಲೇ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಆದಷ್ಟು ಫ್ರೆಶ್ ಆಗಿರೋದು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಇದೆಲ್ಲ ಆದಮೇಲೆ 1 ಸ್ಪೂನು ಇಲ್ಲಾಂದರೆ 2 ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಹಾಕ್ಕೊಳ್ಬೋದು. ನಿಮ್ಮ ಖಾರ ಜಾಸ್ತಿ ಇಷ್ಟ ಆದರೆ ಖಾರ ಜಾಸ್ತಿನೇ ಹಾಕ್ಕೊಳ್ಳಿ. ಇದಾದಮೇಲೆ ಗರಂ ಮಸಾಲಾನ ಹಾಕ್ಕೊಂಡೆ. ಇದಾದಮೇಲೆ ಸ್ವಲ್ಪ ಕಬಾಬ್ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಏಕೆಂದರೆ ಸ್ವಲ್ಪ ಕಲರ್ ಇರುತ್ತೆ ಅಂತ ಹಾಕ್ಕೊಂಡೆ, ಬಟ್ ಕಲರ್ ಇರಲಿಲ್ಲ. ಏಕೆಂದರೆ ಇವಾಗ ಯಾವುದೇ ಫುಡ್ ಕಲರ್ನ ಯೂಸ್ ಮಾಡ್ತಿಲ್ಲ ಅಂತ ಗೊತ್ತಾಯಿತು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಯಾವುದೇ ಕಾರಣಕ್ಕೂ ಸೋಡಾನ ಯೂಸ್ ಮಾಡಿಲ್ಲ. ನಿಮಗೆ ಬೇಕಾದರೆ ಸೋಡಾ ಯೂಸ್ ಮಾಡ್ಬೋದು, ನಾನು ಯೂಸ್ ಮಾಡ್ಕೊಂಡಿಲ್ಲ. ಇದನ್ನೆಲ್ಲ ಹಾಕಿದ್ದಾದಮೇಲೆ ಎಲ್ಲವನ್ನು ಒಂದು ಡ್ರೈ ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ. ಆದಷ್ಟು ಜಾಸ್ತಿ ಎಫರ್ಟ್ ಹಾಕಿ ಅಂದರೆ ಕ್ಯೂಚಿ ಎಲ್ಲ ಮಾಡೋದಕ್ಕೆ ಹೋಗ್ಬಿಡಿ, ಅದು ಸ್ಲೈಸಸ್ ಎಲ್ಲ ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಜಸ್ಟ್ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇದನ್ನೆಲ್ಲ ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಸ್ಲೈಸಸ್ಗೂ ಅಂದರೆ ಹಾಗಲಕಾಯಿ ಸ್ಲೈಸಸ್ಗೆ ಅಂಟ್ಕೊಳ್ಬೇಕು. ನಾವೇನೇನೆಲ್ಲ ಹಾಕ್ಕೊಂಡಿದ್ದೀವಿ ಮಿಶ್ರಣ ಎಲ್ಲನೂ ಮಿಕ್ಸ್ ಆಗೋವರೆಗೂ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಹೋಗಿ.
ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಮಕ್ಕಳಿಗೆ ಈ ಥರ ಏನಾದರೂ ಮಾಡಿಕೊಟ್ರೆ ಅವ್ರಿಗೂ ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ನಮ್ಮ ಯಜಮಾನ್ರಿಗಂತೂ ಈ ಥರ ಕರುಮ್ ಕುರುಮ್ ಅನ್ನೋ ತಿಂಡಿಗಳಂದರೆ ತುಂಬಾ ಇಷ್ಟ. ಸೊ ಅವ್ರಿಗೋಸ್ಕರನಾದರೂ ಏನಾದರೂ ಒಂದು ಪ್ರಯತ್ನ ಮಾಡ್ತಾನೆ ಇರ್ತೀನಿ ಮನೆಯಲ್ಲಿ. ಇದೆಲ್ಲ ಆದಮೇಲೆ ನೋಡಿ, ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ ಹೊತ್ತು ಕಾಯೋದಕ್ಕೆ ಅಂತ ಇಟ್ಟಿದ್ದೀನಿ. ಅಂದರೆ ಮೀಡಿಯಮ್ ಫ್ಲೇಮ್ನಲ್ಲೇ ಕಾಯಿಸ್ಕೊಳ್ಳಿ, ಜಾಸ್ತಿ ಉರಿ ಕೊಟ್ಟು ಕಾಯ್ದು ಹೊಗೆ ಹೋಗೋ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬಿಡಿ. ಜಸ್ಟ್ ಅದು ಬಿಸಿ ಆಗಿದ್ರೆ ಸಾಕು. ಇದೆಲ್ಲ ಆದಮೇಲೆ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಈಗ ಒಂದೊಂದೇ ಹಾಗಲಕಾಯಿ ಸ್ಲೈಸ್ನ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಒಳಗಡೆ ಎಲ್ಲ ಹಸಿ ಹಸಿ ಹಾಗೆ ಇರುತ್ತೆ, ಮೇಲ್ಗಡೆ ಎಲ್ಲ ಗರಂ ಗರಂ ಅಂತಿರುತ್ತೆ. ಸೊ ಜಾಸ್ತಿ ದಿನ ನಾವು ಇಟ್ಕೊಳ್ಳೋದಕ್ಕಾಗಲ್ಲ. ಇದೆಲ್ಲ ಆದಮೇಲೆ ಸ್ವಲ್ಪ ಬಬಲ್ಸ್ ಜಾಸ್ತಿ ಇರುತ್ತಲ್ಲ, ಅದು ಸ್ವಲ್ಪ ಕಡಿಮೆ ಆದಮೇಲೆ ಈ ಥರ ತಿರ್ವಾಕೊಳ್ಳಿ. ನೀವು ಹಾಕಿದ ತಕ್ಷಣ ಅದನ್ನು ತಿರ್ವಾಕೊಳ್ಳೋದಕ್ಕೆ ಹೋದರೆ ಅದು ಸಾಫ್ಟಾಗಿರುತ್ತಲ್ವ, ಎಲ್ಲ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಇವಾಗ ನೋಡಿ, ಬಬಲ್ಸ್ ಫುಲ್ಲು ಕಡಿಮೆ ಆಗಿದೆ. ಈ ಥರ ಬಬಲ್ಸ್ ಕಡಿಮೆ ಆದರೆ ನಮ್ಮ ಚಿಪ್ಸ್ ರೆಡಿ ಆಗಿದೆ ಅಂತಲೇ ಅರ್ಥ. ತುಂಬಾ ಚೆನ್ನಾಗಿರುತ್ತೆ, ಗರಿಗರಿಯಾಗಿ ತಿನ್ನೋದಕ್ಕಂತೂ ಒಳ್ಳೆ ರುಚಿ ಕೊಡುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ, ಒಂಚೂರು ಕಹಿ ಇರೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಮಾಡ್ತಾ ಮಾಡ್ತಾನೆ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ, ಅಷ್ಟು ಚೆನ್ನಾಗಿತ್ತು. ಒಂದೊಬ್ಬೆ ಹಾಕೋದಷ್ಟು ಇನ್ನೊಂದೊಬ್ಬೆ ಖಾಲಿಯಾಗಿತ್ತು. ಅಷ್ಟರಲ್ಲಿ ನಮ್ಮಮ್ಮ ಮತ್ತು ಲಕ್ಷಯ್ ಎಲ್ಲರೂ ಬಂದಿದ್ದರು. ಲಕ್ಷಯ್ ಅಂತೂ ತುಂಬಾ ತಿಂದ, ಅವನಿಗೆ ತುಂಬಾ ಇಷ್ಟ ಆಯಿತು. ಸೊ ಮಕ್ಳಿಗೆ ಇಷ್ಟ ಆಗಲಿ ಅಂತ ತಾನೇ ನಾವು ಮಾಡೋದು. ಅದರಲ್ಲೂ ನಮ್ಮ ಅಮ್ಮನಿಗೆ ಹಾಗಲಕಾಯಿ ಅಂದರೆ ತುಂಬಾ ಇಷ್ಟ. ನಮ್ಮಮ್ಮನೂ ಸಹ ಇವತ್ತು ಹಾಗಲಕಾಯಿನೂ ತಂದಿದ್ದರು, ನನಗೆ ಗೊತ್ತಿರಲಿಲ್ಲ ಅವರು ತರ್ತಾರೆ ಅಂತೇಳಿ. ಇವಾಗ ಲಾಸ್ಟ್ನೇ ಬ್ಯಾಚ್ ಮಾಡ್ಕೊತೀರಲ್ವ, ಸೊ ಆವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ, ಅದು ಫ್ಲೇವರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪು ಹಾಕಿದಾದಮೇಲೆ ಎತ್ತಿಟ್ಕೊತೀರಲ್ವ, ಆವಾಗ ಕರ್ಬೇವಿನ ಸೊಪ್ಪಿನ ಜೊತೆಗೆ ಇದು ಚಿಪ್ಸ್ನೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಕರ್ಬೇವಿನ ಸೊಪ್ಪಿನ ಫ್ಲೇವರೆಲ್ಲ ಚಿಪ್ಸಿಗೆ ಬಿಡುತ್ತೆ, ಆವಾಗಂತೂ ತಿನ್ನೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ಇದೆಲ್ಲ ರೆಡಿ ಮಾಡ್ಕೊಂಡು ನಾನು ಎಷ್ಟು ಮಾಡಿದ್ದೆ ನೋಡಿ, ಇಷ್ಟೇ ಉಳಿದಿದ್ದು. ಸೊ ಇದನ್ನು ಒಂದು ಬಾಕ್ಸ್ಗೆ ಹಾಕಿ ಎತ್ತು ಮಾಡ್ಕೊತಾ ಇದ್ದೀನಿ. ಇದನ್ನು ಸುಮಾರು ಒಂದು ವಾರದ ಗಂಟನಾದರೂ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಗ್ಲಾಸ್ ಕಂಟೈನರ್ಗೆ ಹಾಕಿ ಮಾಡ್ಕೊತಾ ಇದ್ದೀನಿ. ಟೈಟಾಗಿರಬೇಕು, ಸ್ವಲ್ಪ ಆದರೂ ಗಾಳಿ ಹೋದ್ರೂ ಅದು ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಒಂದು ಇಲ್ಲಾಂದರೆ ಒಂದು ಕವರ್ ಕಟ್ಟಿ ಅದು ಯಾವುದಾದ್ರೂ ಒಂದು ಸ್ಟೀಲ್ ಬಾಕ್ಸ್ಗೂ ಹಾಕಿ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಸೊ ನಮ್ಮನೇಲಂತೂ ಇದು ಬೇಗ ಬೇಗನೆ ಖಾಲಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ನಾನು ಈ ಚಿಪ್ಪಟಾಣಿ ಬಾಕ್ಸ್ಗೆ ಹಾಕಿ ಇಲ್ಲೇ ಹೊರಗಡೆನೇ ಎತ್ತಿಟ್ಕೊತಾ ಇದ್ದೀನಿ. ಮತ್ತು ಮೋಹನ್ ಅವ್ರು ಬಂದಮೇಲೆ ಕೊಟ್ಟಿದ್ದಾದಮೇಲೆ ಫ್ರಿಜ್ಜಲ್ಲಿ ಇಡೋಣ ಅಂತ. ಫ್ರಿಜ್ಜಲ್ಲಿ ಇರೋದನ್ನ ಡೈರೆಕ್ಟಾಗಿ ಕೊಟ್ಟರೆ ಅವ್ರು ಸ್ವಲ್ಪ ಬೈತಾರೆ, ಫ್ರಿಜ್ಜಲ್ಲಿ ಇರೋದನ್ನ ಆ ಥರ ಡೈರೆಕ್ಟಾಗೆಲ್ಲ ತಿನ್ನಬಾರ್ದು ಅಂತೇಳಿ. ಸೊ ನಾನಂತೂ ಒಯ್ತಾ ಬರ್ತಾ ಒಯ್ತಾ ಬರ್ತಾ ಒಂದೊಂದೇ ಮುಗಿಸ್ಕೊಂಡೆ. ಇನ್ನು ಮಿಕ್ಕಿದ್ನ ಒಂದು ಬಾಕ್ಸಲ್ಲಿ ಹಾಕಿ ಮಡಗಿದ್ದೆ. ಸೊ ಅದನ್ನು ಲಕ್ಷಯ್ ಅವರು ಬಾಕ್ಸ್ ಸಮೇತನೇ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ಅವನಿಗಂತೂ ತುಂಬಾ ಇಷ್ಟ ಆಯಿತು. ಹೊರಗಡೆ ತಂದು ಕೊಡೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿ ಕೊಟ್ಟಾಗ ಅವರು ಅದನ್ನು ತಿಂದ್ಬಿಟ್ಟು ಸಖತ್ತಾಗೈತೆ ಅಮ್ಮ ಅಂತ ಹೇಳ್ತಾರಲ್ಲ, ಆ ಮಾತಲ್ಲಿ ತುಂಬಾ ಖುಷಿಯಾಗುತ್ತೆ. ಅದು ಅಲ್ಲದೆ ನಾವು ಮನೆಯಲ್ಲಿ ಏನೋ ಒಂದು ಮಾಡಿಕೊಟ್ಟಿದ್ದೀವಿ, ಸ್ವಲ್ಪ ಹೆಲ್ದಿಯಾಗಿದೆ ಅನ್ನೋ ಸಮಾಧಾನ ಕೂಡ ನಮಗಿರುತ್ತೆ.
ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಆದಷ್ಟು ಮನೆಯಲ್ಲೇ ಏನಾದರೂ ಮಕ್ಕಳಿಗೆ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇದೆಲ್ಲ ಆದಮೇಲೆ ಅಮ್ಮ ಊರಿಂದ ನುಗ್ಗೆಕಾಯಿ ತಂದಿದ್ರು. ನನಗಂತೂ ನುಗ್ಗೆಕಾಯಿ ಸಾಂಬಾರು ಅಂದರೆ ತುಂಬಾ ಇಷ್ಟ. ಮೊನ್ನೆ ಊರಿಗೆ ಹೋಗಿದ್ದಾಗ ಮಾಡಿಕೊಟ್ಟಿದ್ರು, ತುಂಬ ರುಚಿಯಾಗಿ ಸಖತ್ತಾಗಿತ್ತು. ನನಗಂತೂ ನುಗ್ಗೆಕಾಯಿ ಸಾಂಬಾರನ್ನ ಮಾಡೋದಕ್ಕೆ ಬರ್ತಿರ್ಲಿಲ್ಲ. ಅಮ್ಮನ ಹತ್ರ ಒಂದ್ಸರಿ ಹೇಳಿಸ್ಕೊಂಡಿದ್ದೀನಿ, ನೋಡೋಣ ನಾಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದೆಲ್ಲ ಆದಮೇಲೆ ಊರಿಗೆ ಹೋಗಿದ್ರಂತೆ, ಅಲ್ಲಿ ಸ್ವಲ್ಪ ಹಾಗಲಕಾಯಿನೂ ತಂದಿದ್ರು. ನನಗೆ ಅಂತ ಒಂದೆರಡು ಎತ್ಕೊಂಡು ಬಂದಿದ್ರು. ನಾನು ಮೊನ್ನೆ ಸಂತೆಗೆ ಹೋಗಿದ್ದಾಗ ಹಾಗಲಕಾಯಿ ನೋಡಿ ಹಾಗಲಕಾಯಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ತಂದಿದ್ದೆ. ಉಳ್ದಿದ್ನೆಲ್ಲ ಚಿಪ್ಸ್ ಮಾಡಿಟ್ಕೊಂಡಿದ್ದೆ. ಅಷ್ಟೊತ್ತಿಗೆ ನಮ್ಮಮ್ಮನೂ ಸಹ ತಂದಿದ್ದರು. ಸೊ ನನಗಂತೂ ತುಂಬಾ ಇಷ್ಟ ಆಗುತ್ತೆ ಹಾಗಲಕಾಯಿ. ಒಬ್ಬೊಬ್ರಿಗೆ ಇಷ್ಟ ಆಗೋದಿಲ್ಲ ಕಹಿ ಅಂತ. ನಾನು ಇಲ್ಲಿ ಹಾಗಲಕಾಯಿ ಕಹಿ ಎಲ್ಲ ಹೋಗ್ಸಿ ಮಾಡ್ಕೊಂಡು ತಿನ್ನೋದ್ರಿಂದ ನನಗಿಷ್ಟ ಆಗುತ್ತೆ.
ಹಾಯ್.
ಹಾಯ್.
ಯಾವಾಗ ಬಂದೋ?
ಇವಾಗ.
ಯಾಕೆ ಬಂದೋ?
ನೀನು ನೋಡಕ್ಕೆ.
ನಾನು ನೋಡಕ್ಕೆ ಯಾಕೆ ಬಂದೆ?
ನೋಡಕ್ಕೆ ನೋಡ್ಬಾರ್ದಾ?
ಅಲ್ಲೇ ನಿಂತ್ಕೊಂಡು ನೋಡಬೇಕಾಯಿತು ವಾಟ್ಸಪ್ಪಲ್ಲಿ, ವೀಡಿಯೋ ಕಾಲಲ್ಲಿ.
ವಿಡಿಯೋ ಕಡೆ ನೋಡೋಕ್ಕಾಗಿಲ್ಲ, ಅದಕ್ಕೆ ಇಲ್ಲಿ ಬಂದೆ.
ಇಲ್ಲೇ ಇರ್ತೇನು?
ಹ್ಞೂ, ನಾಳೆಗೆ ಹೋಯ್ತೀನಿ.
ಹೋಗು ಅಂತ ನಿಂತಕ್ಕೆ ಬಂದೆ.
ನಾನು ಸುಮ್ಮನೆ ನೀನು ನೋಡಕ್ ಬಂದೆ.
ಏಹೇ ಗಿಂಜುಬಿಟ ಗಿಂಜ್ಲ. ಏಹೇ ಏಹೇ. ಯಾವ ಎತ್ಕೋಬೇಕಾ ಮಾತ್ರೇನಾ? ಏ ಎದಳ ಆ ಕಡೆಗೆ.
ಲಕ್ಷ್ಯಗೆ ಅಪರೂಪಕ್ಕೆ ಏನಾದರೂ ನಾನು ಸಿಕ್ಬಿಟ್ರೆ ಇದೇ ಥರನೇ ತರಲೆ ಮಾಡ್ತಾನೆ ಇರ್ತಾನೆ. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಹೆಂಗೆ ಆಡ್ತಾನೆ ಅಂತ. ಇಲ್ಲೇ ಇರೋ ಅಂದರೆ ಇರೋದಕ್ಕಾಗೋದಿಲ್ಲ, ರಜೆ ಮುಗಿಯೋವರೆಗೂ ಬರೋದಿಲ್ಲ ಅಂತ ಹೇಳ್ತಾನೆ. ಸೊ ಬಂದರೆ ಈ ಥರ ಟಾರ್ಚರ್ ಕೊಡ್ತಾನೆ. ಇದೆಲ್ಲ ಆದಮೇಲೆ ಅಮ್ಮನಿಗೆ ಯಾಕೆ ಅಂತ ಗೊತ್ತಿಲ್ಲ, ಸ್ವಲ್ಪ ದಿನದಿಂದ ಹಲ್ಲೆಲ್ಲ ನೋವ್ತಿದೆ ಅಂತ ಹೇಳ್ತಿದ್ರು. ಸೊ ಹಾಗಾಗಿ ಮೋಹನ್ ಅವ್ರು ಇಲ್ಲಿ ನೆಲಮಂಗಲದಲ್ಲಿ ಒಂದು ಕ್ಲಿನಿಕ್ ಇದೆ, ಡೆಂಟಲ್ ಕ್ಲಿನಿಕ್, ಅಲ್ಲಿ ಕರ್ಕೊಂಡೋಗೋಣ ಕರ್ಸು ಅಂತ ಹೇಳಿದರು. ಸೊ ಹಾಗಾಗಿ ಅಮ್ಮನೂ ಸಹ ಬಂದಿದ್ದರು. ಕಿಶನ್ ಅಂತೂ ನಮ್ಮ ಅಮ್ಮ ಬಂದರೆ ನಾನು ಬೇಕಾಗೇ ಇರೋದಿಲ್ಲ ಅವನಿಗೆ, ನಮ್ಮ ಅಮ್ಮನ ಹತ್ರನೇ ಸೆಟ್ಲಾಗ್ಬಿಟ್ಟಿರ್ತಾನೆ, ಎಲ್ಲಾದರೂ ಬಿಟ್ಬಿಟ್ಟು ಹೊಂಟೋಗ್ತಾರೆ ಅಂತೇಳಿ. ನಾನಂತೂ ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ ಅವ್ರನ್ನ. ನಮ್ಮ ಅಮ್ಮ ಆದರೆ ಅಲ್ಲಿ ಇಲ್ಲಿ ಓಡಾಡ್ಸ್ಕೊಂಬರ್ತಾರಲ್ಲ, ಅದಕ್ಕೆ ಜಾಸ್ತಿ ಇಷ್ಟ. ಲಕ್ಷ್ಯಗೆ ಮತ್ತು ಕಿಶನ್ಗೆ ಇಬ್ರಿಗೂ ಇಷ್ಟ. ಲಕ್ಷ್ಯ ಎಷ್ಟು ದಿನ ಬೇಕಾದರೂ ನಮ್ಮ ಅಮ್ಮನ ಹತ್ರ ಬಿಟ್ಟರು ಇರ್ತಾನೆ. ಇನ್ನೂ ಕಿಶನ್ ರೂಢಿ ಆಗಿಲ್ಲ ಅಷ್ಟೇ. ಇದೆಲ್ಲ ಆದಮೇಲೆ ಹಾಸ್ಪಿಟಲ್ ಕಡೆ ಹೊರಟ್ವಿ. ಇನ್ನು ಕಿಶನ್ ಮತ್ತು ಲಕ್ಷಯ್ ಕಾರೊಳಗಡೆನೆ ಅವರು ಇಲ್ಲಿಂದ ಇಲ್ಲಿಗೂ ಶೋಕಿ ಮಾಡೋದನ್ನು ಬಿಡೋದಿಲ್ಲ. ಅಂತೂ ಇಂತೂ ಆ ಗ್ಲಾಸ್ನ ಒಡೆದಾಕೋಗಂಟ ಸಮಾಧಾನ ಆಗಲಿಲ್ಲ ಅವ್ರಿಗೆ. ಇನ್ನು ಹಾಸ್ಪಿಟಲ್ಗೆ ರೀಚ್ ಆದ್ವಿ. ಅಮ್ಮನಿಗೆ ಹಲ್ಲು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ನಾನೊಂದು ಬುಕ್ಸ್ನ ಓದೆ. ಅದರಲ್ಲಿರೋ ಅಂಶಗಳನ್ನ ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೊಳ್ಬೇಕು ಅನ್ನೋಷ್ಟು ಇಷ್ಟ ಆಯಿತು, ಅಷ್ಟು ಚೆನ್ನಾಗಿತ್ತು ಬುಕ್ಸು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ವಾ, ಹೊಸ್ದಾಗಿ ಯಾರು ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನೆಲ್ಲ ಹೀಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.